ಮಕ್ಕಳು ನಿಮ್ಮ ಮೂಲಕ ಬರ್ತಾರೆ ಅಷ್ಟೇ, ಅವರು ನಿಮ್ಮಿಂದ ಬರಲ್ಲ. ಅವರು ನಿಮ್ಮ ಪ್ರಾಪರ್ಟಿ ಅಲ್ಲ. ನಿಮಗೆ ಸರಿ ಅನ್ಸಿದ ಥರ ಅವ್ರನ್ನ ನಡೆಸ್ಕೊಳ್ಳೋಕ್ಕೆ ಅವರು ಪ್ರಾಪರ್ಟಿ ಅಲ್ಲ. ನೀವವ್ರನ್ನ ಪ್ರಾಪರ್ಟಿ ಥರ ಅಥವಾ ನಿಮ್ಮ ಫ್ಯೂಚರ್ ಇನ್ವೆಸ್ಟ್ಮೆಂಟ್ ಥರ ನೋಡಿದ್ರೆ, ನೀವವ್ರನ್ನ ಹಾಗೆ ನಡೆಸ್ಕೊಂಡ್ರೆ ನೀವು ಸೃಷ್ಟಿ ಮತ್ತು ಸೃಷ್ಟಿಕರ್ತನಿಗೆ ಒಂದು ರೀತಿಯಲ್ಲಿ ದ್ರೋಹ ಬಗೀತಾ ಇದ್ದೀರಾ. ಅದಕ್ಕೆ ಬೆಲೆ ತೆರಬೇಕಾಗತ್ತೆ. ಅದು ಹಾಗೇನೇ ಜೀವನದ ರೂಪದಲ್ಲಿ ಬರಬಹುದು ಅಥವಾ ನಿಮ್ಮ ಮಕ್ಕಳ ರೂಪದಲ್ಲೇ ಬರಬಹುದು ಆ ಬೆಲೆ. ಹೌದು, ಅದು ತುಂಬಾ ದುರದೃಷ್ಟಕರವಾಗಿರುತ್ತೆ ಅನುಭವಿಸೋದಕ್ಕೆ. ಇದು ಯಾವುದೇ ಹೆತ್ತವರಿಗೆ ಹೇಳೋದಕ್ಕೆ ಬಹಳ ಕ್ರೂರವಾದ ಮಾತುಗಳು. ಆದರೆ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಮಗುವನ್ನ parenting ಮಾಡೋದೇ ಕ್ರೂರವಾದ್ದು. ಮಗುವಿಗೆ ಅದು ಬೇಕಾಗಿಲ್ಲ. ಆದರೆ ದಯವಿಟ್ಟು ನೋಡಿ, ಎಷ್ಟೊಂದು ರೀತಿಗಳಲ್ಲಿ ನೀವು ಸಾಧ್ಯವಿರೋದನ್ನೆಲ್ಲ ಮಾಡ್ತಾ ಇದ್ದೀರಾ ಅವನು ನಿಮ್ಮ ಮೇಲೆ ಯಾವುದೋ ಒಂದು ರೀತಿಯಲ್ಲಿ ಡಿಪೆಂಡೆಂಟ್ ಆಗಿ ಉಳಿಯೋದಕ್ಕೆ. ನೀವು ಅವನನ್ನ ಮುಕ್ತಗೊಳಿಸೋದ್ರ ಬಗ್ಗೆ ಯೋಚಿಸ್ತಾ ಇಲ್ಲ. ಹಾಗಾದರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಇರಬೇಕು ಅನ್ನೋದು ನಿಮ್ಮ ಆಸೆ ಅಲ್ವಾ? ಸರಿ, ಸ್ವತಃ ನೀವೇ ಭಗವದ್ಗೀತೆ ತೆರೆದು ಓದಿ ಹೇಳ್ತೀರಾ ಅಟ್ಯಾಚ್ಮೆಂಟ್ ಇರಬಾರ್ದು, ಅಟ್ಯಾಚ್ಮೆಂಟ್ ಇರಬಾರ್ದು. ಹೆಂಡ್ತಿಗೆ ಹೇಳ್ತೀರಾ ನೋಡು ನನ್ನ ಮೇಲೆ ಅಟ್ಯಾಚ್ಮೆಂಟ್ ಇಟ್ಕೋಬೇಡ ಅಂತ. ಆದರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಇರಬೇಕು. ನಿಮಗೆ ನೀವು ಮಕ್ಕಳಾಗೋ ಆಯ್ಕೆಯನ್ನ ಮಾಡ್ಕೊಳ್ಳೋ ಮೊದಲೇ ಈ ವಿಷಯಗಳ ಬಗ್ಗೆ ಯೋಚಿಸಬೇಕು. ಆಗಲೇ ಆಗ್ಬಿಟ್ಟಿದೆ ಅಂದರೆ ಕನಿಷ್ಠ ಪಕ್ಷ ಇವಾಗಲಾದರೂ ಅದರ ಬಗ್ಗೆ ಸರಿಯಾಗಿ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು. ಒಂದು ವಿಷಯ ಏನು ಅಂದರೆ, ನೀವು ನಿಮಗಿಂತ ಸ್ವಲ್ಪ ಚೆನ್ನಾಗಿರೋದನ್ನ ಪ್ರಪಂಚಕ್ಕೆ ನೀಡಬೇಕು. ಅದು ಮುಖ್ಯ ತಾನೆ. ನೀವೊಂದು ಮಗುವನ್ನು ಹೆತ್ತರೆ ಅದು ನಿಮಗಿಂತ ಕನಿಷ್ಠ ಪಕ್ಷ ಒಂದು ಹೆಜ್ಜೆ ಮುಂದಿರಬೇಕು ಅಲ್ವಾ? ಅದೇ ಅಸಂಬದ್ಧ ಮತ್ತೆ ಆಗತ್ತೆ ಅಂದರೆ ಏನು ಪ್ರಯೋಜನ? ಹಾಗಾಗಿ ನಿಮಗಿಂತ ಚೆನ್ನಾಗಿರೋದಾಗಬೇಕು ಅಂದ್ರೆ ಮೊದಲನೇ ಮತ್ತು ಅತ್ಯಂತ ಮೂಲಭೂತ ವಿಷಯ ಏನು ಅಂದ್ರೆ, ನೀವು 100% ಪ್ರಾಮಾಣಿಕರಾಗಿರ್ಬೇಕು. ಮುಜುಗರ ಉಂಟು ಮಾಡೋ ಹಂಗಿದ್ರೂ ಕೂಡ 100% ಪ್ರಾಮಾಣಿಕರಾಗಿರೋದು ಮುಖ್ಯ. ಇದು ಹೆಚ್ಚಿನ ತಂದೆ ತಾಯಂದ್ರಿಗೆ ಬಹಳ ಕಷ್ಟ. ಯಾಕೆ ಅಂದ್ರೆ ಅವರು ಬಾಸ್ ಆಗಿರೋದಕ್ಕೆ ಇಲ್ಲಿ ಮಾತ್ರ ಸಾಧ್ಯ. ಮಕ್ಕಳು ಅವರಿಗೆ 12 ವರ್ಷ ಆಗೋವರೆಗೆ 13 ಅಂದ್ರೆ ಡೇಂಜರಸ್. 12 ವರ್ಷ ಆಗೋವರೆಗೆ ಹೇಳದ ಹಂಗೆ ಕೇಳುವಂತ ಅವರು. ಈಗ ಅದನ್ನೂ ಕಳ್ಕೊತಾ ಇದ್ದೀರಾ ಹೆಚ್ಚಿನವರು. ತುಂಬಾ ಮುಂಚೆನೆ ಅಲ್ವಾ? ತುಂಬಾ ಮುಂಚೆನೆ ಕಳ್ಕೊತಾ ಇದ್ದೀರಾ. ನೀವಿದನ್ನ ಮಾಡಬೇಕು. ಅವರನ್ನ parenting ಮಾಡೋದು ನಿಲ್ಲಿಸ್ಬಿಡಿ. ಅವ್ರಿಗೆ ಬೇಕಾಗಿರೋದು ಒಳ್ಳೆಯ ಜೊತೆ. ಮನೆಯಲ್ಲಿ ಸ್ಟ್ರಿಕ್ಟಾಗಿ ನಡ್ಕೊಳ್ಳೋ ಕೆಟ್ಟ ಬಾಸ್ ಅಲ್ಲ. ಹೌದೋ ಅಲ್ವೋ? ನೀವು ಮಕ್ಕಳಾಗಿದ್ದಾಗ ನಿಮಗಿಷ್ಟ ಆಗ್ತಿತ್ತಾ ಗಡಸು ಮಾತುಗಳು? ಇಷ್ಟ ಆಗಿತ್ತಾ? ಇಲ್ಲ. ಹಾಗಾಗಿ ಅವ್ರಿಗೆ ಬೇಕಾಗಿರೋದು ಒಬ್ಬ ಸ್ನೇಹಿತ. ಅವ್ರಿಗೆ ಅಪ್ಪ ಅಮ್ಮ ಬೇಕಾಗಿಲ್ಲ. ಆ ಕೆಲಸ ಆಗ್ಲೇ ಆಗೋಗಿದೆ.
ಒಬ್ರಿಗೆ ಅಪ್ಪನಾಗೋದು, ಅಮ್ಮನಾಗೋದು ಅಂತ ಅಂದ್ರೆ ಅವರನ್ನ ಹೆರೋದು, ಆ ಕೆಲಸ ಆಗ್ಲೇ ಆಗೋಗಿದೆ. ಈಗ ಅವರು ಒಂದು ಸ್ವತಂತ್ರವಾದ ಜೀವ ಆಗೋದಕ್ಕೆ ಯತ್ನಿಸ್ತಿದ್ದಾರೆ. ಅವ್ರಿಗೆ ಬೇಕಾಗಿರೋದು ಒಬ್ಬ ಸ್ನೇಹಿತ. ನಿಮಗೆ ಅವರಿಗಿಂತ ಹೆಚ್ಚಿರೋ ಒಂದೇ ಒಂದು ಅರ್ಹತೆ ಅಂದ್ರೆ ನೀವು ಇಲ್ಲಿಗೆ ಅವ್ರಿಗಿಂತ ಕೆಲವು ವರ್ಷ ಮುಂಚೆ ಬಂದಿದ್ದೀರಾ ಅಷ್ಟೇ. ಬೇರೆ ಏನ್ ಅರ್ಹತೆ ಇದೆ ನಿಮ್ಮ ಹತ್ರ? ನಿಮ್ಮ ಮಗುಗಿಂತ ನೀವು ಜಾಸ್ತಿ ಜಾಣ್ರು ಅಂತ ನಿಮ್ಗೇನಾದ್ರೂ ಖಂಡಿತವಾಗಿ ಗೊತ್ತಾ? ಹಾಗಾಗಿ ನೀವು ತಿಳ್ಕೋಬೇಕಾಗಿರೋ ಮುಖ್ಯವಾದ ವಿಷಯ ಏನು ಅಂದ್ರೆ, ನೀವಿಲ್ಲಿಗೆ ಅವರಿಗಿಂತ ಕೆಲವು ವರ್ಷ ಮುಂಚೆ ಬಂದ್ರಿ ಅಷ್ಟೇ. ಅದೊಂದೇ ನೀವು ಮಾಡಿರೋದು. ಅದರ ಮೇಲೆ ನಿಮಗೆ ಅವ್ರಿಗಿಂತ ಹೆಚ್ಚಿನ ಅರ್ಹತೆ ಏನೂ ಇಲ್ಲ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳೋದಿಕ್ಕೆ, ಅಲ್ವಾ? ಆದರೆ ಇನ್ನೊಂದು ಕಡೆಯಲ್ಲಿ ಅವ್ರಿಗೆ ನೀವು ಹೇಳದೇ ಇದ್ರೆ ರಸ್ತೆ ಬದಿಯಲ್ಲಿ ಯಾವ್ಯಾವುದೋ ಅಯೋಗ್ಯವಾದ ಉಪದೇಶಗಳು ಅವರಿಗೆ ಆಗತ್ತೆ. ನೀವವ್ರನ್ನ ಅದರಿಂದ ರಕ್ಷಿಸಬೇಕು ಅಷ್ಟೆ. ನೀವವ್ರನ್ನ ಅದರಿಂದ ರಕ್ಷಿಸಬೇಕು ಅಂದ್ರೆ ಅವರು ನಿಮ್ಮ ಉಪದೇಶನೂ ಸ್ವೀಕರಿಸಬಾರ್ದು. ಈ ರೀತಿ ಅವರನ್ನ ಬೆಳೆಸೋ ಅಷ್ಟು ಧೈರ್ಯ ನಿಮಗೆ ಬರಬೇಕು. ನೀವು ಹೇಳ್ತೀರಾ, ನಾನು ಹೇಳಿದ್ದನ್ನ ಕೇಳಬೇಕು, ನಿನ್ನ ಸ್ನೇಹಿತನ ಮಾತು ಕೇಳಬೇಡ, ಅವನು ನಿನಗೆ ಸಿಗರೇಟ್ ಸೇದಕ್ಕೆ ಹೇಳ್ತಾನೆ, ಅವನ ಮಾತು ಕೇಳಬೇಡ. ಆದರೆ ನೀವು ಕೊಡ್ತಿರೋ ಬೋರಾದ ಉಪದೇಶಕ್ಕಿಂತ ಆ ಫ್ರೆಂಡ್ ಹೇಳ್ತಿರೋದೇ ಜಾಸ್ತಿ ಮಜಾ ಅನ್ಸುತ್ತೆ ಅವ್ರಿಗೆ. ಸತ್ಯ ಸಂಗತಿ ಇದೆ ಅಲ್ವಾ? ಈ ವಿಧಾನ ಕೆಲಸ ಮಾಡಲ್ಲ. ನೀವು ನಿಮ್ಮ ಮಗುವನ್ನ ಅವಂದೇ ಬುದ್ಧಿವಂತಿಕೆ, ಅವಂದೇ ತೀರ್ಮಾನಗಳಿಗೆ ತೀವ್ರವಾಗಿ ಒತ್ತು ಕೊಟ್ಟು ಬೆಳೆಸಿದ್ರೆ ನೀವು ನೋಡ್ತೀರಾ, ಅವನೇ ಬಂದು ಸಹಾಯ ಕೇಳ್ತಾನೆ. ಯಾಕೆ ಅಂದ್ರೆ ಅವನಿಗೆ ಬಹಳ ಸುಲಭವಾಗಿ ಗೊತ್ತಾಗತ್ತೆ ಅವನ ಬುದ್ಧಿ ಮತ್ತು ತಿಳುವಳಿಕೆ ಎಲ್ಲಾ ವಿಷಯಗಳಲ್ಲೂ ಸಾಕಷ್ಟು ಇಲ್ಲ ಅಂತ. ಆದರೆ ನೀವವನನ್ನ ನಿಮ್ಮ ಉಪದೇಶ ಕೇಳ್ಕೊಂಡೇ ಬೆಳೆಯೋ ಥರ ಮಾಡಿದ್ರೆ ಅವನು ನಿಮ್ಮೇಲೆ ತಿರುಗಿ ಬೀಳ್ತಾನೆ. ಒಳ್ಳೆ ವಿಷಯಗಳನ್ನ ಹೇಳಿದಾಗ ಕೂಡ ಅವನದನ್ನ ಮಾಡಲ್ಲ, ಅದಕ್ಕೆ ವಿರುದ್ಧವಾದನ್ನೇ ಮಾಡ್ತಾನೆ. ಇದು ಹೆಚ್ಚಿನ ತಂದೆ ತಾಯಿಗಳು ಅನುಭವಿಸ್ತಿರೋ ವಿಷಯ ಅಲ್ವಾ? ಅವನಿಗದರ ವಿರುದ್ಧವಾದ್ದನ್ನೇ ಮಾಡಬೇಕು ತಾನು ಸ್ವತಂತ್ರ ಅನ್ಸೋದಕ್ಕೆ. ಯಾಕೆಂದ್ರೆ ಅವನಿಗೆ ಗೊತ್ತಿಲ್ಲ ಸ್ವತಂತ್ರವಾಗಿರೋದು ಅಂದ್ರೆ ಹೇಗಿರುತ್ತೆ ಅಂತ. ಹಾಗಾಗಿ 4 ಅಂದ್ರೆ ಪರವಾಗಿಲ್ಲ. ನೀವೀಗ ಅವರನ್ನ ಇನ್ನೊಂದು ವ್ಯಕ್ತಿಯ ಥರ ನೋಡೋದಿಕ್ಕೆ ಶುರು ಮಾಡಬೇಕು. ನನ್ನ ಮಗು ನನ್ನ ಮಗು ಅಂತ ಅಲ್ಲ, ಅದು ನಿಮ್ದಲ್ಲ, ನಾನು ಹೇಳೋದು ಕೇಳಿ. ಹೆಚ್ಚು ಅಂದ್ರೆ ನೀವು ಸ್ವಲ್ಪ ಜೀವಕಣಗಳನ್ನ ಕೊಟ್ಟಿದ್ದೀರಾ ಒಂದು ಶರೀರ ಸೃಷ್ಟಿಸೋದಕ್ಕೆ. ನಿಮಗೆ ಜೀವನ ಸೃಷ್ಟಿಸೋದಕ್ಕಾಗಲ್ಲ. ಆ ಥರ ಏನೇನೋ ದೊಡ್ಡ ಕಲ್ಪನೆ ಇಟ್ಕೋಬೇಡಿ ನಿಮ್ಮ ಬಗ್ಗೆ. ನಿಮಗೆ ಜೀವವನ್ನ ಸೃಷ್ಟಿಸೋದಕ್ಕಾಗಲ್ಲ. ನೀವು ಬರೀ ಭೌತಿಕ ವಸ್ತುವನ್ನ ಕೊಟ್ರಿ, ಸ್ವಲ್ಪ ಜೀವಕಣಗಳನ್ನ ಕೊಟ್ರಿ ಶರೀರನ ಸೃಷ್ಟಿಸೋದಕ್ಕೆ, ಹೌದು ತಾನೆ? ಅದೂ ನೀವಿದ್ರ ಬಗ್ಗೆ ಇಷ್ಟೆಲ್ಲ ಯೋಚಿಸಿರ್ಲಿಲ್ಲ. ನಿಮ್ಮದೇ ಪ್ರಚೋದನೆಗಳಿಗೆ ಒಳಗಾಗಿ ಏನೋ ಮಾಡಿದ್ರಿ, ಅವ್ರು ಹುಟ್ಟಿದ್ರು.
ಅಲ್ವಾ? ಹಾಗಾಗಿ ಒಂದು ಮಗು ನಿಮ್ಮ ಸೃಷ್ಟಿಯೇನೂ ಅಲ್ಲ ಅಂತ ತಿಳ್ಕೊಳ್ಳಿ. ಅದೊಂದು ಸೌಭಾಗ್ಯ, ಅವ್ರು ನಿಮ್ಮ ಮೂಲಕ ಬರ್ತಾರೆ. ಆ ಸೌಭಾಗ್ಯನ ಆನಂದಿಸಿ, ಅದನ್ನ ಒಲವಿನಿಂದ ನೋಡಿ, ಆ ಸೌಭಾಗ್ಯನ ಗೌರವಿಸಿ. ನಿಮಗ್ ಕೊಟ್ಟಿರೋ ಈ ಸೌಭಾಗ್ಯನ ದುರುಪಯೋಗ ಪಡಿಸ್ಕೋಬೇಡಿ. ಇದು ತುಂಬಾ ಮುಖ್ಯ. ನೀವ್ಯಾಕೆ ಇದು ಅದು ಆಗಿ ಬೆಳೆಸಲ್ಪಟ್ಟಿದ್ದೀರಾ? ನೀವೊಬ್ಬ ಮನುಷ್ಯನಾಗಿ ಬೆಳಿಬೇಕು ಅಲ್ವಾ?